ಸೊ ಜಸ್ಟ್ ಇವಾಗ ಸ್ನಾನ ಮಾಡಿ ಬಂದು ಬಟ್ಟೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊತಾ ಇದ್ದೀನಿ ನಾನು ನಮ್ಮ ಮನೆ ಒಂದು, ನಮ್ಮ ಸಿಸ್ಟರ್ ಇನ್ ಲಾ ಅವರ ಮನೆ ಒಂದು ಓಪ್ನಿಂಗಿಗೆ ಲಂಗ ದಾವಣಿ ಹಾಕ್ಕೊಂಡಿದ್ದೀನಿ. ಸೊ ಈಗ ರೆಡಿ ಆಗೋಣ. ಸೊ ರೆಡಿ ಆಗೋಕ್ಕಿಂತ ಮುಂಚೆ ಫಸ್ಟ್ ನನ್ನ ಮಂಗಳಸೂತ್ರನ ಹಾಕ್ಕೊಂಡ್ಬಿಟ್ಟು ಮುಂದಿನ ಮಾತುಕತೆನೇ ಮಾತಾಡೋಣ. ಸೊ ನಾನು ಏನು ಹೇಳ್ಬೇಕಂದ್ರೆ, ಈ ಒಂದು ಹೆಣ್ಣು ಹೊನ್ನು ಮಣ್ಣು ಬೇಕಂದರೆ ಹಣೆ ಬರದಲ್ಲಿ ಬರೆದಿರಬೇಕು. ಸೊ ಸುಮ್ಮನೆ ಸುಮ್ಮನೆ ಯಾವುದಕ್ಕೂ ಹೊಲೆಲ್ಲ. ನಾನು ಚಿಕ್ಕವಳಿದ್ದಾಗೆಲ್ಲ ದೊಡ್ಡವರೆಲ್ಲ ಅಂತ ಇದ್ರು ಹಂಗೆ, ಅದೇನು ಬಿಡು ಹಂಗೆಲ್ಲ ಮಾತಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ನಿಜ. ಇವತ್ತಿನ ಕಾಲದಲ್ಲಿ, ಇವಾಗಿನ ಜನ್ರೇಷನ್ನಲ್ಲಿ ನಾನು ನೋಡ್ತಾ ಇದ್ದೀನಿ ಅಂತಂದರೆ, ಹೆಣ್ಣು ಹೊನ್ನು ಮಣ್ಣು ಬೇಕು ಅಂತಂದರೆ ಅದಕ್ಕೆ ಒಂದು ಹಣೆ ಬರದಲ್ಲಿ ಅದರದ್ದು ಒಂದು ಹೆಸ್ರು ಬರೆದಿರ್ಬೇಕು. ಹಂಗಿದ್ದರೆ ಮಾತ್ರ ತೊಗೊಳ್ತಾರೆ. ಯಾಕೆಂದರೆ ನಾನು ತುಂಬ ಜನನ ನೋಡಿದ್ದೀನಿ, ಅವರಿಗೆಲ್ಲ ಇರುತ್ತೆ ಅಂದ್ರೂ ಮನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಇರುತ್ತೆ ಹೊಲ ತೊಗೊಳಕ್ಕಾಗಲ್ಲ, ಎಲ್ಲ ಇರುತ್ತೆ ಮದುವೆ ಆಗಿರಲ್ಲ. ಸೊ ಹೊಲ ಮತ್ತು ಮನೆ ಇದ್ದವ್ರಿಗೆ ಬೇಗ ಹೆಣ್ಣು ಸಿಗಲ್ಲ, ಮತ್ತು ಹೆಣ್ಣು ಸಿಕ್ಕಿರುತ್ತೆ ಮನೆ ಇರುತ್ತೆ, ಅವ್ರಿಗೆ ಹೊಲ ಇರಲ್ಲ. ಮತ್ತು ಹೊಲ ಇರುತ್ತೆ ಮತ್ತು ಮದುವೆ ಎಲ್ಲ ಆಗಿರುತ್ತೆ, ಅವರಿಗೆ ಸ್ವಂತ ಮನೆ ಇರಲ್ಲ. ಸೊ ಇವು ಮೂರು ಸಿಗಬೇಕಂದ್ರೆ ಒಂದು ಲೈಫಲ್ಲಿ ಒಂದು ಲಕ್. ಯಾರಿಗೆ ಈ ಜೀವನದಲ್ಲಿ ಒಂದು ಮೂರು ಸಿಕ್ಕಿದೆ ನೋಡಿ, ಅವರು ಒಂದು ಲೈಫಲ್ಲಿ ಅವರಷ್ಟು ಲಕ್ಕಿ ಪರ್ಸನ್ಸ್ ಯಾರೂ ಇಲ್ಲ ಹೇಳಬೇಕು ಅಂತಂದರೆ. ಸೊ ಈ ಡ್ರೆಸ್ಸಿಗೆ ಈ ಒಂದು ಇಯರಿಂಗ್ಸ್ ಮ್ಯಾಚಿಂಗ್ ನಿನ್ನೆ ಹೋಗಿದ್ದಲ್ಲ, ಅವಾಗ ಇದು ತೊಗೊಂಡಿದ್ದೀನಿ. ಜಾಸ್ತಿ ನಾನು ದೊಡ್ಡ ದೊಡ್ಡ ಇಯರಿಂಗ್ಸ್ ಎಲ್ಲ ಹಾಕಲ್ಲ, ಬಟ್ ಇವಾಗಿವಾಗೆ ಸ್ವಲ್ಪ ಡ್ರೆಸ್ಸಿಗೆ ಮ್ಯಾಚಿಂಗ್ ಅಂತೇಳಿ ತೊಗೊತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೇನು ಅನಿಸುತ್ತೆ ಅಂದರೆ, ನಾನು ಯಾವಾಗಲೂ ಚಿಕ್ಕ ಚಿಕ್ಕದಾಗಿಯೇ ಇರೋವಂತಹ ಇಯರಿಂಗ್ಸ್ ಹಾಕಿ ರೂಢಿ, ಹಂಗಾಗಿ ಇಷ್ಟು ದೊಡ್ಡದು ಹಾಕಿದರೆ ಏನೋ ಒಂಥರ ಮುಜುಗರ ಫೀಲ್ ಆಗುತ್ತೆ. ಬಟ್ ಆದ್ರೂ ಸ್ವಲ್ಪ ರೂಢಿ ಮಾಡ್ಕೋಬೇಕು ಹಾಕ್ಕೊಳ್ಳೋಕ್ಕೆ ಅಂತೇಳಿ. ಸೊ ನಿನ್ನೆ ಮೆಹಂದಿ ಹಾಕ್ಕೊಂಡಿದ್ದೆ, ಈ ಥರ ಆಗಿದೆ. ಸೊ ಇಷ್ಟೇ. ಸೊ ಮುಂದೆ ಮತ್ತೆ ಇನ್ನೂ ಸ್ವಲ್ಪ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಇಲ್ಲ ನಮ್ಮ ಮನೆಯವರೆಲ್ಲ ಬೈತಾರೆ. ಆಶ್ಲಿ ಬಂದ್ಲು ಸ್ಕೂಲಿಂದ, ಇವಾಗ ರೆಡಿ ಆಗ್ತಾಳೆ ಆಶ್ಲಿ. ಆಶ್ಲಿ ಹೋಗು ಸ್ನಾನ ಮಾಡು, ನೀರಿಟ್ಟಿದ್ದೀನಿ ನೋಡಿ. ಸೊ ಆಶ್ಲಿ ಅವ್ರದ್ದೆಲ್ಲ ಓರಲ್ ನಡೀತಾ ಇದೆ. ಸೊ ಆ್ಯಕ್ಚುಲಿ ಈ ಸ್ಯಾರಿಗೆ ಪ್ಲೇನ್ ಗ್ರೀನಲ್ಲಿರುವಂತಹ ಪ್ಲೇನ್ ಕಲರ್ ಬಳೆನ ತೊಗೊಂಡಿದ್ದೀನಿ ನಾನು. ಯಾವುದೇ ಥರದ ಒಂದು ಲೈಕ್ ಶೈನಿ ಬಳೆ ಅದು ಇದು ಏನು ಹಾಕಂತಿಲ್ಲ, ಹಿಂಗೆ ಈ ಥರ ಪ್ಲೇನಾಗಿ ಕಾಂಬಿನೇಷನ್ ಈ ಥರ 3 ಡಜನ್ಸ್ ಬ್ಯಾಂಗಲ್ಸ್. ಆಶ್ಲಿ ನೀನು ಬ್ಯಾಂಗಲ್ಸ್ ಎಲ್ಲ ತೆಗೆದಿಟ್ಕೊಂಡಿದ್ದೆ?
ಎಲ್ಲ ತೆಗ್ದಿಟ್ಟಿನಿ ನಾನು.
ಸೊ ಈ ಥರ. ಸೊ ಆಮೇಲೆ ಓವರಾಲ್ ರೆಡಿ ಆಗಿಬಿಟ್ಟು ಹೀಗೆ ಏನಂತೇಳಿ ತೋರ್ಸೋಣ.
ಹಾಂ.
ನೀರಿಟ್ಟಿ ನೋಡವ್ರಿ. ಸೊ ಇದು ಮತ್ತೆ ಸಿಂಗಲ್ ಆಗಿರೋ ಅಂತಹ ಒಂದೊಂದು ಗೋಲ್ಡ್ ಬ್ಯಾಂಗಲ್ಸ್ನ ಹಾಕ್ಕೊಂಡ್ಬಿಡೋಣ, ಅದೇ ಲುಕ್ ಅನಿಸುತ್ತೆ.
ನಾನು ಸ್ನಾನ ಮಾಡ್ತೀನಿ.
ಸೊ ನನ್ನ ಹತ್ರ ಎರಡೇ ಇರೋದು ಗೋಲ್ಡ್ ಬ್ಯಾಂಗಲ್ಸ್. ಸೊ ಹಾಕೋಣ.
ಆಗ್ಲಿ ನನ್ನ.
ಏನು ಅಶ್ಲಿ ನೋಡ್ರಿ, ನಮ್ಮ ಶೈನ್ ಅಷ್ಟೇ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ.
ಇನ್ನ ರೆಡಿ ಆಗ್ಲಿ.
ವಾವ್ ಶೈನ್ ಭಾರಿ ಕಾಣ್ಸಕತ್ತಿದಪ್ಪ ನೀನು.
ಬರಕತ್ತದಲ್ಲೇ ಎಲ್ಲ ರೋಡೆಲ್ಲ ಮಳೆ ಬಂದೆಲ್ಲ ಹಿಂಗಾಗೆ ನೋಡೋಣ ಕೆಸರು ಕೆಸರು ಇಲ್ಲ ಶೈನಾ?
ಏನು? ಹ್ಞೂ.
ನೀನು ಬ್ಯಾಂಗಲ್ಸ್?
ನಂದ 60.
ಹಾಂ, 60 ರುಪೀಸಾ? ಎಷ್ಟು ಇಷ್ಟೇನಾ? ಇಷ್ಟಕ್ಕೆ 60?
ಹ್ಞೂ.
ಹಾಂ.
ಹ್ಞೂ, ನಿಂಗೆ?
ಅಮ್ಮ, ನಾನು 3 ಡಜನ್ಸ್ 100 ರುಪೀಸ್.
ಈ 3 ಡಿಸೈನ್ ಅದಾವ.
ಹಾಂ, 18 18 ಎಷ್ಟಾಗ್ತದೆ?
ಇದಾಗ ಎಷ್ಟವ? ಆ ಕಡೆ ಹಾಂ, ನಾನು ಎಷ್ಟು ತಗೊಂಡಿಲ್ಲ.
ಇದು ಒಂದು ಕಡೆ 18. ಹ್ಞೂ.
ಇನ್ನ ಅವೇನು ಇನ್ನ ಒಂದೆರಡು.
ಹಾಂ.
ಸೊ ಆಲ್ರೆಡಿ ಗ್ರೌಂಡ್ ಫ್ಲೋರಲ್ಲಿ ಮನೆ ಇತ್ತು ಅವ್ರದ್ದು. ಇವಾಗ ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್ ಎರಡು ಮನೆಯನ್ನು ಕಟ್ಟಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ರೆಂಟ್ಗೋಸ್ಕರ ಮತ್ತು ಸೆಕೆಂಡ್ ಫ್ಲೋರಲ್ಲಿ ಅವರು ಇರೋಕ್ಕೆ ಮಾಡ್ಕೊಂಡಿದ್ದಾರೆ. ಆ ಒಂದು ಮನೆಯ ಒಂದು ಡೆಡಿಕೇಶನ್ ಸಲುವಾಗಿ ನಾವೆಲ್ಲರೂ ಇವತ್ತು ಬಂದಿರೋದು. ಸೊ ಆ ಫಂಕ್ಷನ್ ಇವತ್ತು ನಡೀತಾ ಇದೆ.
ಇಲ್ಲ ಇಲ್ಲ, ಸುಮ್ಮನೆ ಹಿಂಗೆ ಇಟ್ಟಂಗೆ ಮಾಡ್ರಿ, ಹೂವು ಇಟ್ಟಂಗೆ. ಅಕ್ಕ ತಮ್ಮ ಆನ್ ಮಾಡಕತ್ತೀರಿ. ಹೆಂಗಿದ್ದೀರಿ? ಎಷ್ಟು ತಿಂಗಳ ಹೇಳ ನೀನು? ನಿನ್ಗೆ ಇವಾಗ ಎಷ್ಟು ತಿಂಗಳ? ಅಷ್ಟು ತಿಂಗಳಮ್ಮ ನಿನಗೆ? ಅಷ್ಟು ತಿಂಗಳು? 10 ಮಂತ್ಸಾ? ಅಷ್ಟು ಜಲ್ದಿ ದೊಡ್ಡವರಾಗಿರಿ, ನಡೀತೀರಿ ನೀವು. ಟುಪ್ಪು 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 ಅಂತ, ಟುಪ್ಪು ಟುಪ್ಪು ಅಂತ ತೋರ್ಸು, ನಿನ್ ಕಾಲು ತೋರ್ಸು, ಟುಪ್ಪು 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 ಅಂತ. ಎಲ್ಲ ತಿಂತಾಳ? ಅಲ್ಲ, ತಿಂತೀರಿ ನೀವು ಊಟ? ಗುಂಡಮ್ಮ ಬೇಡ, ಗುಂಡಮ್ಮ, ಆ ಗುಂಡಮ್ಮ.
दाता हमारे जीवित परमेश्वर, धन्यवाद के साथ पिता प्रभु, इस दोपहर के समय राजा हम आपके चरणों के पास हम आते हैं। आपके नाम को राजा हम धन्यवाद देते हैं, आपके नाम की हम बड़ाई करते हैं, क्योंकि प्रभु जी आप हमारे राजाओं के राजा, आप हमारे प्रभु के प्रभु हैं पिता। अच्छाई को बापा ये निरंतर पाने वाले बन सके, ऐसे हम प्रार्थना और विनती हम करते राजा। और जितने भी लोग पिता, बाप, बेटे और रूह कुदुस के नाम से हम इस घर को मखसूस करते हैं। आमीन।
ಆತ್ಮನ ನಾಮದಲ್ಲಿ ಮನೆಯನ್ನು ಪ್ರತಿಷ್ಠೆ ಕರ್ತನೆ ನಿನ್ನ ಮಹಿಮೆಗೋಸ್ಕರ ಬಳಸ್ತೇವೆ.
बाप, बेटे और रूह कुदुस के नाम से हम इस घर को मखसूस करते हैं। आमीन।
ಬರ್ರಿ.
का धन्यवाद करूंगा, उसकी संगति में सदा रहूंगा, साथ चलूंगा मैं जय जरूर पाऊंगा, साथ चलूंगा मैं जय जरूर पाऊंगा, प्रभु का धन्यवाद करूंगा। कितना अच्छा है वो, कितना धन्य है वो, यीशु मेरे जीवन का साथी।
ಆ ಕಡೆ.
चलूंगा मैं जय चलूंगा मैं जय जरूर पाऊंगा, प्रभु का धन्यवाद करूंगा। कितना अच्छा है वो, कितना धन्य है वो, यीशु मेरे जीवन का साथी।
ಬಾ ಇಲ್ಲಿ ಬಾ ಹೋಯ್.
ಆನಂದವೇ ಪರಮಾನಂದವೇ ಸ್ವರ್ಗದ ಆನಂದವೇ ಎಂದಿಗೂ. ಆನಂದವೇ ಪರಮಾನಂದವೇ ಸ್ವರ್ಗದ ಆನಂದವೇ ಎಂದಿಗೂ. ಅತಿ ಘೋರವಾದ ಪಾಪದ ಬಂಧದೆ ನನ್ನನೆಂದಿಗೂ ಬಿಡಿಸಿದನು. ಅತಿ ಘೋರವಾದ ಪಾಪದ ಬಂಧದೆ ನನ್ನನೆಂದಿಗೂ ಬಿಡಿಸಿದನು. ಕುರುಡನಾಗಿದೆ, ಕುರುಡನಾಗಿದೆ, ಕರುಣೆ ತೋರಿದೆ ಪರಮ ಕೋಟಿ ಕೋಟಿ ಸ್ತುತಿ ಧನ್ಯವಾದ. ಕೋಟಿ ಕೋಟಿ ಸ್ತುತಿ ಧನ್ಯವಾದ. ಕೋಟಿ ಕೋಟಿ ಸ್ತುತಿ ಮಾಡಿರಿ, ಹಲ್ಲೆಲೂಯಾ ಸ್ತುತಿ ಮಾಡಿರಿ, ನಮ್ಮ ಯೇಸುವಿಗೆ ಸ್ತುತಿ ಮಾಡಿರಿ. Hallelujah, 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 hallelujah.
मेरी जरूरतों को पूरी करता है वो कोई। ये मार्गदर्शन किया और परमेश्वर ने उनकी अगुवाई किया ताकि हम सभी उनके साथ में उपस्थित होकर उस परमेश्वर के नाम को हम धन्यवाद दें, क्योंकि हमारा परमेश्वर वो धन्यवाद के योग्य परमेश्वर है। और जब भी हम विश्वास के साथ में उस कामों को परमेश्वर के हाथों में देते हैं तब
परमेश्वर पिता, और धन्यवाद करते हैं परमेश्वर पिता, ये तोहफा जो आपने उन्हें दिया है परमेश्वर पिता, उसके लिए हम आपका कोटि कोटि धन्यवाद करते हैं परमेश्वर पिता। हे परमेश्वर, प्रार्थना करते हैं आंटी अंकल के लिए परमेश्वर पिता और विनीत के लिए परमेश्वर।
ಶಿಂಕ ಎಷ್ಟು ಬಾರಿ. ಇದು ಮ್ಯಾಕ್ಸಿ ಬೆಡ್ರೂಮ್. ಇದೆ ಮ್ಯಾಕ್ಸಿ ಬೆಡ್ರೂಮ್. ಇಂಡಿಯಾನಾ? ಇಲ್ಲ, ಎರಡು. ನೋಡ್ರಂಟೆ, ನಿಮ್ಮ ಮಗಳ ಮನೆ ನೋಡಿ ಕಟ್ಟ. ನಿಮ್ಮ ಮಗಳ ಮನೆ ನೋಡಿ ಏನು ಅನ್ಸಕತ್ತದ್ರಿ? ಹಾಂ, ಅಲ್ಲ, ಅದೇ ಹೇಳಕತ್ತಿ, ನಿಮ್ಮ ಮಗಳ ಮನೆ ನೋಡಿ ಯಾವ ಥರ ಖುಷಿ ಆಕತ್ತದ. ಕಬರ್ಡ್ಸ್ ಚಲೋ ಮಾಡ್ಯಾರ. ಇದೇ ದೊಡ್ಡ ಹಾಲ್ ಆದಂಗ ಆಗ್ಯದ, ಇದೇ ದೊಡ್ಡ ಹಾಲ್ ಆದಂಗ ಆಗ್ಯದ. ಮೆಹಂದಿ ತೋರ್ಸು. ನೀನೇ ಸ್ವಂತ ಹಾಕ್ಸ್ಕೊಂಡು ಆ ಸ್ಟಿಕ್ಕರ್.
ಅಲ್ಲ, ಇದು ಹೊಸ ಸಲ ಹೊಸ ತಂದಿರಲ್ಲ ಒಲಿ ಒಲಿ ಮತ್ತೆ ಯಾಕೆ ಇಂಥ ತಂದಿರ?
ಇದ್ರ ಜೊತೆ ಗ್ಯಾಸ್ ಹೊಸ ಬುಕ್ ಮಾಡಿ. ಯಾಕೆ ಉಕ್ಕಿಸ್ಬೇಕು ಮನಿ ಓಪನಿಂಗ್ ಟೈಮಿಗೆ? ಹಾಲು ಯಾಕೆ ಉಕ್ಕಿಸ್ಬೇಕು ಹೇಳ್ರಿ?
ಹಾಲು ಅದು ಹಿಂದಕ್ಕಿನ ಪದ್ಧತಿ ಬಂದದ.
ಗಟ್ಟಿಗೆ. ಹಿಂದಿನಿಂದ ಬಂದದ.
ಇನ್ನುವರೆಗೆ ಇದನ್ನೇ ಆಚರಿಸಕತ್ತಾರ. ಹಾಲು ಉಕ್ಸಿದ್ರ ಮನೆ ಉಕ್ಕುತ್ತದಂತ.
ಮನಿ ಉಕ್ತದ.
ಮನೆ ಆಮೇಲೆ ಮುಂದೆ ಎಲ್ಲ ಒಳ್ಳೇದಾಗ್ತದ.
ಸೊ ಅದಕ್ಕೆ ಮುಂದೆ ಒಳ್ಳೇದಾಗ್ತದೆ.
ಅದು ಹಿರಿಯರು ಹೇಳಿದ್ರು.
ಹಿರಿಯರು ಹೇಳಿರೋದು.
ಹಿರಿಯರು ಹೇಳಿದ್ರು. ಅದನ್ನ ಈವರೆಗೂ ಎಲ್ಲರೂ ಅದನ್ನೇ ಪಾಲಿಸ್ಕೊಂತ ಬಂದ್ರು.
ಸೊ ಹಾಲು ಉಕ್ಸಿದ್ರೆ ಮನಿ ಹಾಲು ಉಕ್ಕದಂಗೆ ಉಕ್ತದ, ಮನೆಯಲ್ಲಿ ಶಾಂತಿ ಸಂಪತ್ತು ಇರ್ತದ.
ನೆಮ್ಮದಿ, ಸಮಾಧಾನ.
ಸೊ ಇದು ಹಿಂದಿನಿಂದ ಹಿರಿಯರು ಆಚರಿಸ್ಕೊಂಡು ಬಂದಿರೋ ಅಂತ ಪದ್ಧತಿ.
ಪದ್ಧತಿ.
ನಿನಗೆ ಗೊತ್ತೇನು ರಾಣಿ ಯಾಕೆ ಉಕ್ಸ್ತಾರಂತ? ಅಕ್ಕ ತಂಗಿಯರು ನಿಮ್ಮಿಬ್ಬರಿಗೆ ಗೊತ್ತಾ? ಕೊಡದಾಗ ನಮ್ಮ ಮುಖಗಳು ಪಳ ಪಳ ಅಂತ ಹೊಳಿತಾವ.
ಇದು ಹೊಸ.
ಕನ್ನಡ ಇದ್ದಂಗೆ ಅದಾವ.
ಇನ್ನ ಬರ್ಬೇಕು ಅಂದ್ರೆ ಭಾಳ ದಿನ ಬರಲ್ಲ ಅದು.
ಹೌದಾ?
ದೊಡಮ್ಮ ತಡಿ ಅದೇ.
ಹರಿತಾವ, ಕೆಳಗೆ ಹರಿತಾವ ನಾವು.
ಸೊ ಈ ಥರ ಹಾಲು ಹರಿಬೇಕಂತ ನೋಡಿ, ಉಕ್ಕಿ ಹರಿಬೇಕಂತ. ನಮ್ಮ ಸ್ವೀಟಿನ ಮನೆ ಹಾಲು ಹೆಂಗ ಉಕ್ಕಿ ಹರಿತದ ಹಿಂಗೆ ಹರಿಲಿ ಅಲ್ಲ ಆಂಟಿ? ಹೇಳ್ರಿ, ಹಾಲು ಉಕ್ಕದಂಗೆ ಉಕ್ಲಿ ಸ್ವೀಟಿನ ಮನೆ ಅಂತ ಹೇಳ್ರಿ. ಅಲ್ರಿ, ಹಾಲು ಉಕ್ದಂಗೆ ಉಕ್ಲಿ ನನ್ನ ಸೊಸಿ ಮನೆ ಅಂತ ಹೇಳ್ರಿ. ಹೇಳ್ರಂಟಿ, ನೀವು ಹೇಳ್ರಿ, ಹಾಲು ಉಕ್ದಂಗೆ ಉಕ್ಲಿ ನನ್ನ ಮಗಳ ಮನೆ.
ನನ್ನ ಮಗಳ ಮನೆ ಶಾಂತಿ ಐತಿ ಇವತ್ತು, ಅದಕ್ಕೆ ಹಾಲು ಉಕ್ಸಿದ್ವಿ.
ಹಾಲು ಹೆಂಗ್ ಉಕ್ತದ ಹಂಗ ಅಕ್ಕಿಂದೆಲ್ಲ ಉಕ್ಲಿ ಅಂತ ಹೇಳ್ರಿ.
ಹಾಲು ಹೆಂಗೆ ಉಕ್ತದ ಹಂಗೆ ನನ್ನ ಮಗಳ ಮನೆ ಮುಂದಾಗಲಿ, ಉದ್ಧಾರ ಆಗಲಿ, ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ.
ಆಯ್ತು, ನೀವೊಂದು ಹೇಳ್ರಿ. ಸ್ವೀಟಿ, ನಿಮ್ಮ ಮಮ್ಮಿ ನಿನ್ಗೋಸ್ಕರ ಏನು ಹೇಳ್ಯಾರ ಗೊತ್ತಾ? ಈ ಹಾಲು ಹೆಂಗ ಉಕ್ಕಿ ಹರ್ತದ ಹಂಗ ನಿನ್ ಮನಿ ಉಕ್ಕಿ ಹರಿಲಿ ಅಂತ ನಿಂಗೆ ಬ್ಲೆಸ್ ಮಾಡ್ಯಾರ.
Praise the Lord. Thank you, mummy. ಕರೆನು.
ಕರೆ ಅಣ್ಣ, ಏನಣ್ಣ ಇದು? ವಿನಣ್ಣ, ವಿನಣ್ಣ, ನಿನಗೆ ದೃಷ್ಟಿ ಆಗ್ತದೆ, ನಿನಗೆ ದೃಷ್ಟಿ ಆಗ್ತದಣ್ಣ ಇವಾಗ.
ಸೋಮ್ಕೂಡ್ ಮಂದಿ ಬೈಲಕತ್ತಾರ.
ಇಲ್ಲಣ್ಣ, ಭಾರಿ ಆಡಕತ್ತೀನಿ. ಮನಿ ಓಪನಿಂಗ್ ಯಾವಾಗ ಬಿರಿಯಾನಿ ತಿನ್ನಿಸ್ತೀರಿ? ಮನಿ ಓಪನಿಂಗ್ ಯಾಕಿಲ್ಲ ನಾಚಿಕೆ?
ನೀ ಯಾವ ಕೊಡ್ತೆ ಅವಾಗ.
ಹೇಳ ರಾಣಿ. ನೀವು ಅಕ್ಕಗ ಅಲ್ಲ, ಅಕ್ಕನವರಿಗೆ ತಮ್ಮನವ್ರು ಮಾಡ್ಬೇಕು, ಅದು ಬಿಟ್ಟು ತಮ್ಮನವ್ರಿಗೆ ಅಕ್ಕ ಕೊಡ್ಬೇಕಾ? ಇದು ಯಾವನೇ?
ನೋಡತ್ತಾನ ಹಿಂಗೆ ಹೋಗ್ಬಾರ್ದು ಅಣ್ಣ.
ಅಯ್ಯಯ್ಯ.
Good boy. ಸ್ವಲ್ಪ ತೋರಿಸ್ರಿ ಸ್ವಲ್ಪ ಸನ್ನೆ, ಸ್ವಲ್ಪ ನೀನು ಹೆಂಡ್ತಿಗೆ ಚೆನ್ನಾಗಿ ಊಟ ಹಾಕು, ಸೊರ್ಗ್ಯಾಳ ಊಟ ಮಾಡ್ಲಾರ್ದ. ಹೂವ ಖಾರ ತಿನ್ನಕತ್ತಿ. ನಿಮ್ ದೊಡ್ಡಪ್ಪ ನಿಂಗೆ ಖಾರ ತಿನ್ಸಕತ್ತನ? ಓ ಬಿರಿಯಾನಿ ಟೇಸ್ಟ್ ಇವಾಗೆ ಹತ್ತದಕ್ಕೆ. ಅಲ್ಲಿ ಊರಿಂದ ಬಂದಾರ ಜಾಸ್ತಿ ಪೀಸ್ ಹಾಕಿ, ಬೆಳಿಗ್ಗೆ ಊಟ ಮಾಡ್ಲಾರ್ದ ಬಂದಾಳಂತ ಪೀಸ್ ಹಾಕಿ.
ಹೌದಾ?
ಬರ್ರಿ ಊಟ ಮಾಡೋಣ.
ಲಿಯೋನಾ.
ಸಾಕ. ಗ್ರ್ಯಾಂಡ್ ರೆಡಿ ಆಗಿದ್ನ ಅಲ್ಲ ಸಿಟಿ.
ಹ್ಞೂ.
ರೌಂಡ್ ತಿರ್ಸ್ಕೊ, ಹಂಗೆ ರೊಟೇಟ್ ಹಾಕೋ ಆ ಕಡೆ ಎಲ್ಲ.
ಮಾಡಿ.
ಹೀಗೆ 4:30 ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಚಾಯ್ ಆಗ್ತಾ ಇದೆ. ಚಾಯ್ ಇಟ್ಟಿದ್ದಾರೆ.
ಅನ್ನೋದೇ ಸಾಮಾನ್ಯ.
ನಮ್ಮ ಡ್ಯಾನ್ಸ್ ಮಾಡಂಬ. ಹಾ ಆ ಆ ಆಮೇಲೆ ಹೇಳು, ನಂಗೆ ತಿಳಲಾಗ. ಈಗ ಸಂಜೆಗೆ 4:30 ಆಗ್ತಾ ಇದೆ, ನಮ್ಮ ಮನೇಲಿ ಚಾಯ್ ನಡೀತಾ ಇದೆ, ಬಿಸಿ ಬಿಸಿ ಚಾಯ್. ಔಚ್, ಶೇಕ್ ಆಯ್ತು, ಸಾರಿ.
ನೋಡಿ ನಮ್ಮ ಮಮ್ಮಿ.
ಇಂದ ಓಡಾಡಿ ಸುಸ್ತಾಗಿ ಮಲ್ಕೊಂಬಿಟ್ಟಿದ್ದೀನಿ. ಇವಾಗ ರೆಸ್ಟ್ ಮಾಡಕತ್ತೀನಿ. ಮಾಡೋದು ಚಾಯ್ ಮಾಡಕತ್ತಾರ. ಎಷ್ಟು ಗದ್ಲ ಗದ್ಲ ನೋಡ್ರಿ ಮನೇಲಿ.
ಓಯ್ ಅಂದಿನ. ಓಯ್.